ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಇರಾನ್ ಹಾಗೆ ಅಮೆರಿಕ ನಡುವೆ ಸುಮಾರು ಅರ್ಧ ಶತಮಾನದಿಂದ ತಿಕ್ಕಾಟ ನಡೀತಲೇ ಇದೆ. ಎರಡು ದೇಶಗಳು ಆಜನ್ಮ ವೈರಿಗಳಂತೆ ಆಗಿದ್ದು ಪದೇ ಪದೇ ಬಡಿದಾಡ್ತವೆ. ಇಷ್ಟೆಲ್ಲ ಕಿರಿಕ್ ಮಾಡಿಕೊಂಡು ಜಗತ್ತಿನಲ್ಲಿ ಮತ್ತೊಂದು ಮಹಾಯುದ್ಧದ ಭಯವನ್ನ ಇರಾನ್ ಹಾಗೆ ಅಮೆರಿಕ ನಾಯಕರು ಹುಟ್ಟುಹಾಕಿದ್ದಾರೆ. ಯಾಕೆ ಅಂತ ಅಂದ್ರೆ ಇರಾನ್ ಬಳಿಯೂ ನ್ಯೂಕ್ಲಿಯರ್ ವೆಪನ್ಸ್ ಇದ್ದು ಅಮೆರಿಕ ಪರಮಾಣು ಅಸ್ತ್ರಗಳ ವಿಚಾರದಲ್ಲಿ ಸಾಕಷ್ಟು ಮುಂದೆ ಇದೆ. ಈ ಎಲ್ಲ ಕಾರಣಕ್ಕೆ ಇರಾನ್ ಹಾಗೆ ಅಮೆರಿಕ ನಡುವೆ ಶಾಂತಿ ಮಾತುಕತೆ ನಡೆಯಬೇಕು ಎನ್ನುವ ಒತ್ತಡ ಕೇಳಿ ಬರ್ತಾ ಇತ್ತು. ಇರಾನ್ ದೇಶದಲ್ಲಿ ಈಗಾಗಲೇ ನ್ಯೂಕ್ಲಿಯರ್ ವೆಪನ್ಸ್ ಮತ್ತು ಪರಮಾಣು ಶಕ್ತಿ ವಿಚಾರದಲ್ಲಿ ಸಾಕಷ್ಟು ಸಂಶೋಧನೆಯನ್ನ ಮಾಡ್ತಾ ಇದೆ. ಹೀಗೆ ಇರಾನ್ ನೋಡ ನೋಡ್ತಲೇ ಇಡೀ ಜಗತ್ತಿನ ಶಕ್ತಿಶಾಲಿ ಪರಮಾಣು ರಾಷ್ಟ್ರವಾಗುವ ಕನಸನ್ನ ಕಾಣ್ತಾ ಇದೆ. ಆದರೆ ಇರಾನ್ ಶತ್ರುಗಳಿಗೆ ಇದು ಸಾಕಷ್ಟು ಭಯವನ್ನ ಹುಟ್ಟಿಸಿದೆ. ಅಮೆರಿಕ ಮಾತ್ರವಲ್ಲದೆ ಇಸ್ರೇಲ್ ಕೂಡ ಇರಾನ್ಗೆ ದೊಡ್ಡ ಶತ್ರು. ಈ ಎಲ್ಲ ಅಂಶಗಳನ್ನ ಪರಿಗಣಿಸಿಯೇ ಡೊನಾಲ್ಡ್ ಟ್ರಂಪ್ ಅವರು ಇರಾನ್ ಜೊತೆಯಲ್ಲಿ ಸಂಧಾನದ ಮಾತುಕತೆಗೆ ಮುಂದಾಗಿದ್ರು. ಇನ್ನು ನೇರ ಮಾತುಕತೆಗೆ ಒಪ್ಪದ ಇರಾನ್. ಹೌದು, ಇರಾನ್ ಅಧ್ಯಕ್ಷರು ಇದೀಗ ಅಮೆರಿಕ ಅಧ್ಯಕ್ಷ ಟ್ರಂಪ್ ನೀಡಿರುವ ಆಫರ್ ಅನ್ನ ತಿರಸ್ಕಾರ ಮಾಡಿದ್ದಾರೆ. ಅಲ್ಲದೆ ಪರಮಾಣು ಶಕ್ತಿ ಹಾಗೆ ಸಂಶೋಧನೆ ವಿಚಾರದಲ್ಲಿ ಅಮೆರಿಕದ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನೇರ ಮಾತುಕತೆ ಇಲ್ಲ ಅಂತ ಅಂದಿದ್ದಾರೆ. ಇದು ಸಂಧಾನಕ್ಕೆ ಮುಂದಾದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಆಘಾತವನ್ನ ನೀಡಿದೆ. ಆದರೂ ಕೂಡ ಕೆಲವು ಬದಲಾವಣೆಯ ನಂತರ ಸಂಧಾನ ಮಾತುಕತೆ ಆರಂಭವಾಗುವ ಸಾಧ್ಯತೆ ಇದೆ. ಇನ್ನು ಸಂಧಾನದಿಂದ ಯಾರಿಗೆ ಹೆಚ್ಚು ಲಾಭ? ಇರಾನ್ ಹಾಗೆ ಅಮೆರಿಕ ನಡುವೆ ಸಂಧಾನ ಮಾತುಕತೆ ನಡೆದ್ರೆ ಯಾರಿಗೆ ಹೆಚ್ಚು ಲಾಭ ಎನ್ನುವಂತಹ ಚರ್ಚೆ ಶುರುವಾಗಿದೆ. ಈ ಪ್ರಶ್ನೆಗೆ ಉತ್ತರ ಕಷ್ಟವಾದರೂ ಕೂಡ ಅಮೆರಿಕಗಿಂತ ಹೆಚ್ಚಿನ ಲಾಭವನ್ನ ಇಸ್ರೇಲ್ ಪಡೆಯೋದು ಗ್ಯಾರಂಟಿ. ಯಾಕಂದ್ರೆ ಮಧ್ಯಪ್ರಾಚ್ಯ ಭಾಗದಲ್ಲಿ ಈಗಾಗಲೇ ಇಸ್ರೇಲ್ ತನ್ನ ಎಲ್ಲ ಶತ್ರುಗಳನ್ನ ಪೀಸ್ ಪೀಸ್ ಮಾಡಿ ಹಾಕಿದೆ. ಮಧ್ಯಪ್ರಾಚ್ಯದಲ್ಲಿ ಸದ್ಯಕ್ಕೆ ಇರಾನ್ ಮಾತ್ರ ಬಾಕಿ ಉಳಿದಿರುವಂತಹ ಶತ್ರುವಾಗಿದ್ದು, ಅಮೆರಿಕ ಹಾಗೆ ಇರಾನ್ ನಡುವೆ ಸಂಧಾನ ಮಾತುಕತೆ ನಡೆದ್ರೆ ಅದು ಇಸ್ರೇಲ್ ಪಾಲಿಗೆ ಹೊಸ ಆರಂಭ ಅಂತ ಹೇಳಬಹುದು. ಹೀಗಾಗಿ ಇರಾನ್ ನಡೆ ಕುತೂಹಲವನ್ನ ಕೆರಳಿಸ್ತಾ ಇದೆ. ಹಾಗೆ ಇನ್ನೊಂದ್ ಕಡೆ ರಷ್ಯಾ ಮಧ್ಯಸ್ಥಿಕೆಯಲ್ಲಿ ಸಂಧಾನ ನಡೆಯುವಂತಹ ಸಾಧ್ಯತೆ ದಟ್ಟವಾಗಿದೆ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೀವಕ್ಕೆ ಪದೇ ಪದೇ ಆಪತ್ತು ಎದುರಾಗ್ತಾ ಇದೆ. ಈ ಹಿಂದೆ ಕೂಡ ಹಲವು ಬಾರಿ ವ್ಲಾಡಿಮಿರ್ ಪುಟಿನ್ ಅವರ ಕೊಲೆಗೆ ಸ್ಕೆಚ್ ಹಾಕಿ ವಿಫಲವಾಗಿದ್ದ ಶತ್ರು ಪಡೆ ಇದೀಗ ಪುಟಿನ್ ಅವರ ಅಧಿಕೃತ ಸರ್ಕಾರಿ ಕಾರನ್ನೇ ಸ್ಫೋಟ ಮಾಡ್ತಾ ಈ ಅನುಮಾನ ಮೂಡ್ಲಿಕ್ಕೆ ಕಾರಣವಾಗಿರೋದು ರಷ್ಯಾ ರಾಜಧಾನಿಯಲ್ಲಿ ಸಂಭವಿಸಿರುವಂತಹ ಕಾರು ಸ್ಫೋಟ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾದ್ರೆ ವ್ಲಾಡಿಮಿರ್ ಪುಟಿನ್ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ? ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ನಡೀತಾ ಇರುವಂತಹ ಸಮಯದಲ್ಲಿ ಪದೇ ಪದೇ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಜೀವಕ್ಕೆ ಕಂಟಕ ಎದುರಾಗ್ತಾ ಇದೆ. ವ್ಲಾಡಿಮಿರ್ ಪುಟಿನ್ ಅವರ ಅಧಿಕೃತ ಸರ್ಕಾರಿ ನಿವಾಸ ಕ್ರೆಮ್ಲಿನ್ ಮೇಲೆ ಕೂಡ ಎರಡು ಸಾವಿರದ ಇಪ್ಪತ್ತ ಮೂರರ ಸಮಯದಲ್ಲಿ ಡೆಡ್ಲಿ ಡ್ರೋನ್ ಅಟ್ಯಾಕ್ ಮಾಡಲಾಗಿತ್ತು. ಯುಕ್ರೇನ್ ಈ ರೀತಿಯ ಕುತಂತ್ರವನ್ನ ಮಾಡಿದೆ ಎಂಬ ಆರೋಪ ಆಗಿನ ಸಮಯದಲ್ಲಿ ಕಿಚ್ಚು ಹೊತ್ತಿಸಿತ್ತು. ಹೀಗಿದ್ದಾಗ ಇಂದು ಮತ್ತೊಮ್ಮೆ ವ್ಲಾಡಿಮಿರ್ ಪುಟಿನ್ ಕೊಲೆಗೆ ಸ್ಕೆಚ್ ಹಾಕಿ ವಿಫಲ ಯತ್ನವನ್ನ ಮಾಡಿರುವ ಆರೋಪ ಕೇಳಿಬಂದಿದೆ. ಇನ್ನು ವ್ಲಾಡಿಮಿರ್ ಪುಟಿನ್ ಜೀವಕ್ಕೆ ಕಂಟಕ. ಹೌದು, ಅಂದ್ಹಾಗೆ ಈಗ ಸ್ಫೋಟಗೊಂಡಿರುವ ವ್ಲಾಡಿಮಿರ್ ಪುಟಿನ್ ಅವರ ಅಧಿಕೃತ ಕಾರು ಸಾಕಷ್ಟು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಹೊಂದಿದೆ. ಲೂಬಿಯಾಂಕದಲ್ಲಿರುವಂತಹ ಮಾಸ್ಕೋದ ಎಫ್ಎಸ್ಬಿ ರಹಸ್ಯ ಸೇವೆ ಪ್ರಧಾನ ಕಚೇರಿ ಬಳಿಯೇ ಈ ಸ್ಫೋಟ ಸಂಭವಿಸಿದೆ. ಇನ್ನು ಮಾರ್ಚ್ ಇಪ್ಪತ್ತ ಒಂಬತ್ತರಂದು ಈ ರೀತಿ ರಷ್ಯಾ ಅಧ್ಯಕ್ಷರ ಕಾರು ಸ್ಫೋಟವಾಗಿದ್ದು, ದಿಢೀರ್ ಈ ರೀತಿ ಕಾರು ಸ್ಫೋಟಕ್ಕೆ ಕಾರಣ ಏನು ಅನ್ನುವಂತಹ ಬಗ್ಗೆ ತನಿಖೆ ನಡೀತಾ ಇದೆ. ಘಟನೆಯಲ್ಲಿ ಯಾರಿಗೂ ಪ್ರಾಣಹಾನಿ ಆಗಿಲ್ಲ. ಇನ್ನು ಈ ಬಗ್ಗೆ ತನಿಖೆ ಆರಂಭವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗಿ ಹಲ್ಚಲ್ ಎಬ್ಬಿಸಿದೆ. ಈ ನಡುವೆ ರಷ್ಯಾ ಅಧ್ಯಕ್ಷರ ಭದ್ರತೆ ಮತ್ತಷ್ಟು ಹೆಚ್ಚಿಸಲಾಗಿದೆ. ಇನ್ನು ಯುಕ್ರೇನ್ ವಿರುದ್ಧ ರಷ್ಯಾ ಡ್ರೋನ್ ಅಟ್ಯಾಕ್. ಹೌದು, ರಷ್ಯಾ ಹಾಗೆ ಯುಕ್ರೇನ್ನ ನಡುವೆ ಸಂಧಾನ ಮಾತುಕತೆ ನಡೆಸಲಿಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕೆ ತಮ್ಮ ಸರ್ಕಾರದ ಅಧಿಕಾರಿಗಳ ತಂಡವನ್ನ ಸೌದಿ ಅರೇಬಿಯಾದಲ್ಲಿ ನಿಯೋಜನೆ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಹೀಗೆ ಒಂದ್ ಕಡೆ ಅಮೆರಿಕದ ಸರ್ಕಾರ ಈ ಯುದ್ಧವನ್ನ ನಿಲ್ಲಿಸಲಿಕ್ಕೆ ಎಲ್ಲಾ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ರಷ್ಯಾ ಹಾಗೆ ಯುಕ್ರೇನ್ ಮಾತ್ರ ಟ್ರಂಪ್ ಪಡ್ತಾ ಇರುವ ಶ್ರಮಕ್ಕೆ ಬೆಲೆಯನ್ನೇ ನೀಡದವರಂತೆ ಯುದ್ಧವನ್ನ ಮಾಡ್ತಾ ಇವೆ. ಅದೇ ರೀತಿ ದಿಢೀರ್ ರಷ್ಯಾ ಸೇನೆಯಿಂದ ಭೀಕರವಾದ ಡ್ರೋನ್ ದಾಳಿ ಕೂಡ ನಡೆದಿದೆ. ಸ್ನೇಹಿತರೆ, ಪಾಕಿಸ್ತಾನ ಯಾವಾಗ್ಲೂ ಕೂಡ ಏನ್ ಹೇಳುತ್ತಂತಂದ್ರೆ, ನಾವು ಭಯೋತ್ಪಾದನೆಗೆ ಉತ್ತೇಜನವನ್ನ ಕೊಡ್ತಾ ಇಲ್ಲ, ಭಯೋತ್ಪಾದನೆಯ ಹಿಂದೆ ನಾವಿಲ್ಲ ಅಂತ ಹೇಳಿ ಪಾಕಿಸ್ತಾನದ ಅಧಿಕಾರಿಗಳು ಹೇಳ್ತಾ ಇರ್ತಾರೆ. ಆದ್ರೆ ಇದೀಗ ಭಯೋತ್ಪಾದನೆಗೆ ಸಪೋರ್ಟ್ ಮಾಡಿರೋದಕ್ಕೆ, ಉತ್ತೇಜನವನ್ನ ಕೊಟ್ಟಿರುವ ಕಾರಣ ವಿಶ್ವದ ಹಲವು ರಾಷ್ಟ್ರಗಳು ಪಾಕಿಸ್ತಾನಕ್ಕೆ ಛೀಮಾರಿಯನ್ನ ಹಾಕಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, ಜಮ್ಮು ಮತ್ತೆ ಕಾಶ್ಮೀರ ಆಗಿರಬಹುದು, ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಪಾಕಿಸ್ತಾನ ಉತ್ತೇಜಿಸ್ತಾ ಇರುವುದಕ್ಕೆ ಹಾಗೆ ಕೆಲವೊಂದು ಪ್ರಮುಖ ವಿಷಯಗಳ ಸಲುವಾಗಿ ಅಮೆರಿಕ ಮತ್ತೆ ಸೌದಿ ಅರೇಬಿಯಾ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಅನ್ನ ಮಾಡಿದೆ. ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಸೊಸೆ ಮತ್ತು ಪಂಜಾಬ್ ಮುಖ್ಯಮಂತ್ರಿ ಮರಿಯಂ ನವಾಜ್ ಶರೀಫ್, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್, ಐಎಸ್ಐ ಮುಖ್ಯಸ್ಥ ಜನರಲ್ ಆಸಿಮ್ ಮಲಿಕ್, ವಿದೇಶಾಂಗ ಕಾರ್ಯದರ್ಶಿ ಆಮ್ನಾ ಬಲೂಚ್ ಸೇರಿದಂತೆ ಕೆಲ ಅಧಿಕಾರಿಗಳು ಇತ್ತೀಚೆಗೆ ಸೌದಿ ಅರೇಬಿಯಾಕ್ಕೆ ಭೇಟಿಯನ್ನ ಕೊಟ್ಟಿದ್ರು, ವಿಸಿಟ್ ಅನ್ನ ಮಾಡಿದ್ರು. ಸೌದಿ ಅರೇಬಿಯಾ ಮತ್ತೆ ಟ್ರಂಪ್ ಆಡಳಿತ ಅಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ಭೇಟಿ ಕೂಡ ಆಗಿದ್ರು. ಈ ವೇಳೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇರೋದಕ್ಕೆ ಅಮೆರಿಕ ಮತ್ತೆ ಸೌದಿ ಅರೇಬಿಯಾ ಎರಡೂ ದೇಶಗಳು ತೀ ಇದನ್ನ ತೀವ್ರವಾಗಿ ಖಂಡಿಸಿದಾವೆ. ಮತ್ತೆ ಕಾಶ್ಮೀರ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿ, ಹಾಗೆ ಭಾರತದೊಂದಿಗೆ ಸಂಬಂಧವನ್ನ ಸುಧಾರಿಸ್ಕೊಳ್ಳಿ, ಅವರ ವಿರುದ್ಧ ನೀವು ಗಲಾಟೆಯನ್ನ ಮಾಡಬೇಡಿ ಅಥವಾ ಅವರಿಗೆ ಸಮಸ್ಯೆ ಮಾಡುವಂತಹ ಪ್ರಯತ್ನಗಳನ್ನ ಮಾಡಬೇಡಿ, ಆ ರೀತಿಯಾದ ಕ್ರಮಗಳನ್ನ ನೀವು ಕೈಗೊಳ್ಳಬೇಕು ಅಂತ ಹೇಳಿ ಎರಡು ರಾಷ್ಟ್ರಗಳು ಒತ್ತಾಯಿಸಿವೆ. ಇನ್ನು ಅಷ್ಟೇ ಅಲ್ಲದೆ ಜಮ್ಮು ಮತ್ತೆ ಕಾಶ್ಮೀರದಲ್ಲಿ ಭಾರತದ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳುವಂತೆ ಪಾಕಿಸ್ತಾನಕ್ಕೆ ತಿಳಿಸಲಾಗಿದೆ ಅಂತ ಹೇಳಿ ವರದಿಯಾಗಿದೆ. ಒಂದ್ ವೇಳೆ ಇದನ್ನ ನೀವು ಒಪ್ಕೊಳ್ಳದೇ ಇದ್ರೆ, ಈಡೇರಿಸದೇ ಇದ್ರೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಅವರ ಮೇಲೆ ಪ್ರಯಾಣ ನಿಷೇಧ ಸೇರಿದಂತೆ ಕೆಲವೊಂದು ನಿರ್ಬಂಧಗಳನ್ನು ವಿಧಿಸೋದಾಗಿ ಟ್ರಂಪ್ ಆಡಳಿತ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ಮತ್ತೊಂದು ಭಯ ಕೂಡ ಪ್ರಾರಂಭವಾಗಿದೆ. ಏನು ಅಂತ ಅಂದ್ರೆ, ಬಲೂಚಿಸ್ತಾನದ ಬಳಿಕ ಪಾಕಿಸ್ತಾನಕ್ಕೆ ಪಿಒಕೆ ಸಂಕಷ್ಟ ಎದುರಾಗಿದೆ. ಪಿಒಕೆಯಿಂದ ಪಾಕ್ ಸೇನೆಗೆ ವಾರ್ನಿಂಗ್ ಕೂಡ ಸಿಕ್ಕಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಒಂದ್ ಕಡೆ ಬಲೂಚ್ ಲಿಬರೇಷನ್ ಆರ್ಮಿಯನ್ನ ಎದುರಿಸಲಿಕ್ಕೆ ಪಾಕಿಸ್ತಾನಕ್ಕೆ ಸಾಕೋ ಸಾಕಾಗ್ತಾ ಇದೆ. ಇದ್ರ ಮಧ್ಯದಲ್ಲಿ ಮತ್ತೊಂದು ಸಂಕಷ್ಟ ಶುರುವಾಗಿದೆ. ಏನಂತಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಂದ್ರೆ ಪಿ ಒ ಕೆಯಲ್ಲಿ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಪ್ರತಿಭಟನೆ ಭುಗಿಲೆದಿದೆ ಅಂತ ಹೇಳ್ಬಹುದು. ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಸಂಪೂರ್ಣ ಪ್ಯಾಕೇಜ್ ಅನ್ನ ಕೊಡಬೇಕು, ಹಾಗೆ ಹನ್ನೆರಡು ಅಸೆಂಬ್ಲಿ ಸೀಟ್ಗಳನ್ನ ಕೊಡಿ ಅನ್ನುವಂತಹ ಒತ್ತಾಯ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಹಾಗೆ ಪ್ರತಿಭಟನೆಗೂ ಕೂಡ ಇದು ಕಾರಣವಾಗಿದೆ. ಇದಲ್ಲದೆ ಪಾಕ್ ಸೇನೆಗೆ ಒಂದು ಸರಿಯಾದ ವಾರ್ನಿಂಗ್ ಅನ್ನು ಕೂಡ ಈ ಪ್ರತಿಭಟನಾಕಾರರು ಕೊಟ್ಟಿರುವಂತದ್ದು ಇದೀಗ ಪಾಕಿಸ್ತಾನಕ್ಕೆ ಭಯ ಶುರುವಾಗಿದೆ. ಒಂದು ರೀತಿಯಲ್ಲಿ ಇದು ಏನಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ಆ ಕಡೆ ನುಂಗ್ಲಿಕ್ಕೂ ಆಗ್ತಾ ಇಲ್ಲ, ಈ ಕಡೆಗೆ ಉಗುಳಿಕ್ಕೂ ಆಗ್ತಾ ಇಲ್ವ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಇದನ್ನು ನೋಡ್ತಾ ಇದ್ರೆ ಪಿ ಒ ಕೆ ಪಾಕ್ ಆಕ್ರಮಿತ ಕಾಶ್ಮೀರ ನಿಧಾನವಾಗಿ ಪಾಕಿಸ್ತಾನ ಕೈತಪ್ಪಿ ಹೋಗ್ತಾ ಇದೆಯಾ ಅನ್ನುವಂತಹ ಆತಂಕ ಇದೀಗ ಪಾಕಿಸ್ತಾನಕ್ಕೆ ಇರುವಂತದ್ದು. ಈ ಕಡೆ ಭಾರತ ಕೂಡ ಏನ್ ಹೇಳಿದೆ ಅಂತ ಅಂದ್ರೆ, ನೀವು ಜಾಗವನ್ನ ಖಾಲಿ ಮಾಡಿ ಅಂತ ಹೇಳಿ ಒತ್ತಡವನ್ನ ಹೇರ್ತಾ ಇದೆ. ಭಾರತ ಯಾಕೆ ಜಾಗವನ್ನ ಖಾಲಿ ಮಾಡಿ ಅಂತ ಹೇಳಿದೆ ಅನ್ನೋದನ್ನ ನೋಡೋದಾದ್ರೆ, ಭಾರತದ ಅವಿಭಾಜ್ಯ ಅಂಗವಾಗಿರುವಂತಹ ಜಮ್ಮು ಕಾಶ್ಮೀರದ ಪ್ರದೇಶಗಳನ್ನ ಅತಿಕ್ರಮಿಸುವಂತಹ ಒಂದು ಕೆಟ್ಟ ಚಾಳಿಯನ್ನ ಪಾಕಿಸ್ತಾನ ಮುಂದುವರಿಸ್ತಲೇ ಇದೆ. ಈ ಚಾಳಿಯನ್ನ ಬಿಟ್ಟು ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಅವರು ಹಿಂದೆ ಹೋಗ್ಬೇಕು ಅಂತ ಹೇಳಿ ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನಕ್ಕೆ ಭಾರತ ವಾರ್ನಿಂಗ್ ಕೊಟ್ಟಿರುವಂತದ್ದು. ಇನ್ನು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಶಾಂತಿ ಪಾಲನೆ ಸುಧಾರಣೆಗಳ ಕುರಿತು ನಡೀತಾ ಇದ್ದಂತಹ ಸಭೆಯಲ್ಲಿ ಜಮ್ಮು ಕಾಶ್ಮೀರದ ವಿಚಾರವನ್ನ ಪಾಕಿಸ್ತಾನ ಪ್ರಸ್ತಾಪಿಸಿದೆ. ಈ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಗೆ ಭಾರತದ ರಾಯಭಾರಿಯಾಗಿರುವಂತಹ ಪರ್ವತನೇನಿ ಹರೀಶ್ ಅವರು ಪ್ರತಿಕ್ರಿಯಿಸಿ ತಿರುಗೇಟನ್ನು ಕೊಟ್ಟಿದ್ದು, ಜಮ್ಮು ಕಾಶ್ಮೀರದ ಬಗ್ಗೆ ಪಾಕ್ ಎಷ್ಟೇ ಬಾರಿ ಮಾತನಾಡಿದ್ರೂ ಕೂಡ ಅದು ಭಾರತದ ಅವಿಭಾಜ್ಯ ಅಂಗ ಅನ್ನುವಂತಹ ಸತ್ಯ ಸುಳ್ಳಾಗೋದಿಲ್ಲ. ಪಾಕಿಸ್ತಾನ ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಉತ್ತೇಜಿಸೋದನ್ನ ಯಾರು ಸಮರ್ಥಿಸೋದು ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಒಂದು ರೀತಿಯಲ್ಲಿ ವಿಶ್ವಸಂಸ್ಥೆಯಲ್ಲೇ ಪಾಕಿಸ್ತಾನಕ್ಕೆ ಭಾರತ ವಾರ್ನಿಂಗ್ ಕೊಟ್ಟಿದೆ. ಒಟ್ಟಿನಲ್ಲಿ ಪಾಕಿಸ್ತಾನಕ್ಕೆ ಏನ್ ಮಾಡಬೇಕು ಅನ್ನುವಂತಹದೇ ಗೊತ್ತಾಗದೆ ಒದ್ದಾಡ್ತಾ ಇದೆ ಅಂತ ಹೇಳಿದ್ರೆ ಸುಳ್ಳಲ್ಲ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.